ನಮಸ್ಕಾರ, ಈ ನಿಮ್ಮ Shukradeshe news update channel ಅನ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.
ಇದೇ ರೀತಿ ಎಲ್ಲರೂ ಕೂಡ ಗ್ರಾಮದ ಪ್ರದೇಶಕ್ಕೂ ಕೂಡ ಇದು ಈ ಮಾತು ತಿಳಿಸಿಕೊಡಬೇಕು. ಇದು ಎಲ್ಲರೂ ಕೂಡ ಅನುಸರಿಸಬೇಕಾಗಿ ನಾನು ಸಮಾಜದ ಪರವಾಗಿ ಕೇಳ್ಕೊಳ್ತೇನೆ. ಧನ್ಯವಾದಗಳು. ಎಲ್ಲರೂ ಕೂಡ ಅನುಸರಿಸಬೇಕಾಗಿ ನಾನು ಸಮಾಜದ ಪರವಾಗಿ ಕೇಳ್ಕೊಳ್ತೇನೆ. ಧನ್ಯವಾದಗಳು.
ಕರ್ನಾಟಕ ಸರ್ಕಾರ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಸಮೀಕ್ಷೆ ನಡೆಸುತ್ತಿದ್ದು, ನಮ್ಮ ಪಿಂಜಾರ್ ಸಮುದಾಯದ ಬಾಂಧವರು ಸಮೀಕ್ಷೆ ವೇಳೆ ಇಸ್ಲಾಂ ಎಂಬ ಕಾಲಂನಲ್ಲಿ ನದಾಫ್ ಪಿಂಜಾರ್ ಎಂದು ಬರೆಸುವಂತೆ ಜಗಳೂರು ತಾಲೂಕು ನದಾಫ್ ಪಿಂಜಾರ್ ಸಂಘದ ಸಮಾಜದ ಅಧ್ಯಕ್ಷ ಬಂಗ್ಲೆ ಪರ್ವೀಜ್ ರವರು ಕರೆ ನೀಡಿದ್ದಾರೆ. ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿಯನ್ನುದ್ದೇಶಿಸಿ ಸುದ್ದಿಗಾರರೊಂದಿಗೆ ಅವರು ಮಾತನಾಡಿದರು. ಸಮುದಾಯವು ರಾಜಕೀಯವಾಗಿ, ಆರ್ಥಿಕವಾಗಿ ಎಲ್ಲ ಕ್ಷೇತ್ರಗಳಲ್ಲಿ ಹಿಂದುಳಿದ ಸಮಾಜವಾಗಿದ್ದು, ಸರ್ಕಾರಿ ಸೌಲಭ್ಯಗಳಿಂದ ವಂಚಿತವಾಗಿದೆ. ಈ ಸಮೀಕ್ಷೆ ನಮ್ಮ ಸಮುದಾಯಕ್ಕೆ ಅತ್ಯಂತ ಸಹಕಾರಿಯಾಗಿದೆ ಎಂದರು. ಇದೇ ಸಂದರ್ಭದಲ್ಲಿ ಬಿಲಾಲ್ ಮಸೀದಿ ಅಧ್ಯಕ್ಷ ಇಮಾಮ್ ಅಲಿ ಮಾತನಾಡಿ, ನಮ್ಮ ಸಮುದಾಯವು ರಾಜ್ಯದಲ್ಲಿ ಅತ್ಯಂತ ಹೆಚ್ಚು ಜನಸಂಖ್ಯೆ ಹೊಂದಿರುವ ಸಮುದಾಯವಾಗಿದ್ದು, ಈ ಜನಸಂಖ್ಯೆ ಹೊಂದಿರುವ ಸಮುದಾಯಕ್ಕೆ ಈ ಸಮೀಕ್ಷೆ ಅತ್ಯಂತ ಸಹಕಾರಿಯಾಗಿದೆ. ಇದೇ ಸಂದರ್ಭದಲ್ಲಿ ಪಿಂಜಾರ್ ಸಮಾಜದ ಉಪಾಧ್ಯಕ್ಷರಾದ ನಜೀರ್ ಅಹಮದ್, ಮುಖಂಡರಾದ DT Adam, Dadapeer, ಪದಾಧಿಕಾರಿಗಳಾದ ಹಜರತ್ ಅಲಿ, ವನೂರ್ ಸ್ವಾಮಿ, ಮುನ್ನಾಫ್, ಸಂಘದ ಸದಸ್ಯರು ಹಾಗೂ ಪಟ್ಟಣ ಪಂಚಾಯತ್ ಸದಸ್ಯರು ಮಹಮ್ಮದ್ ಅಲಿ ಸೇರಿದಂತೆ ಮುಂತಾದವರು ಹಾಜರಿದ್ದರು.
ಇದೇ ರೀತಿ ಎಲ್ಲರೂ ಕೂಡ ಗ್ರಾಮದ ಪ್ರದೇಶಕ್ಕೂ ಕೂಡ ಇದು ಈ ಮಾತು ತಿಳಿಸಿಕೊಡಬೇಕು. ಇದು ಎಲ್ಲರೂ ಕೂಡ ಅನುಸರಿಸಬೇಕಾಗಿ ನಾನು ಸಮಾಜದ ಪರವಾಗಿ ಕೇಳ್ಕೊಳ್ತೇನೆ. ಧನ್ಯವಾದಗಳು.